ನಮಸ್ಕಾರ. Book Brahma ವಾರದ ಲೇಖಕ ವಿಶೇಷದಲ್ಲಿ ನವ್ಯ ಕಾದಂಬರಿಕಾರ, ವಿಮರ್ಶಕ, ಕತೆಗಾರರೆಂದೇ ಪ್ರಸಿದ್ಧರಾದ ಶಾಂತಿನಾಥ ದೇಸಾಯಿ ಅವರ ಕಿರುಪರಿಚಯ ನಿಮ್ಮ ಮುಂದೆ. ಶಾಂತಿನಾಥ ದೇಸಾಯಿ ಅವರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಜುಲೈ ಇಪ್ಪತ್ತೆರಡರಂದು ಹಳಿಯಾಳ ಎಂಬಲ್ಲಿ ಜನಿಸಿದ್ರು. ಹಳಿಯಾಳ ಉತ್ತರ ಕನ್ನಡ ಜಿಲ್ಲೆಯ ಕಾಡು ಪ್ರದೇಶ. ಪ್ರಾಥಮಿಕ ಶಿಕ್ಷಣವನ್ನ ತಮ್ಮೂರಿನಲ್ಲಿಯೇ ಪಡೆದ ಅವರು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಧಾರವಾಡಕ್ಕೆ ತೆರಳಿದ್ರು. ನಂತರದಲ್ಲಿ ಇಂಗ್ಲಿಷ್ನಲ್ಲಿ ವಿಶೇಷ ಅಧ್ಯಯನಕ್ಕೆಂದೇ ಮುಂಬಯಿಯ ವಿಲ್ಸನ್ ಕಾಲೇಜಿಗೆ ಸೇರಿದ್ರು. ಮುಂದೆ ಪಿಎಚ್ಡಿ ಪದವಿಯನ್ನ ಅವರು ಪಡೆದುಕೊಂಡ್ರು. ಬ್ರಿಟಿಷ್ ಕೌನ್ಸಿಲ್ ಶಿಷ್ಯವೃತ್ತಿಯ ಮೇಲೆ ಇಂಗ್ಲೆಂಡಿಗೆ ತೆರಳುವ ಅವಕಾಶ ಕೂಡ ಒದಗಿ ಬಂತು. ಹಡಗಿನಲ್ಲಿನ ಪ್ರವಾಸ ಅನೇಕ ಲೇಖಕರನ್ನು ಸ್ಫುರಿಸಿದಂತೆ ಶಾಂತಿನಾಥರಿಗೂ ಒಂದು ಉತ್ತಮ ಕಥೆಯನ್ನು ಬರೆಯುವುದಕ್ಕೆ ಉಪಯುಕ್ತವಾಯಿತು. ಸಾಹಿತ್ಯ ಕ್ಷೇತ್ರದಲ್ಲಿ ಅಪಾರ ಆಸಕ್ತಿ ಹೊಂದಿದ ಶಾಂತಿನಾಥ ದೇಸಾಯಿ ಅವರ ಮೇಲೆ ಪ್ರಭಾವ ಬೀರಿದ್ದು ಗಂಗಾಧರ ಚಿತ್ತಾಲರು. ಅವರ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿ ತಮ್ಮನ್ನು ಸಣ್ಣ ಕಥೆಯಲ್ಲಿಯೂ ತೊಡಗಿಸಿಕೊಂಡಿದ್ದರು. ಅವರ ಜನಪ್ರಿಯ ಸಣ್ಣ ಕಥೆಗಳ ಹೂರಣ ಕ್ಷಿತಿಜ. ಈ ಕೃತಿಯು ಹಡಗಿನಿಂದ ಇಂಗ್ಲೆಂಡಿಗೆ ಹೋಗುವ ಒಬ್ಬ ಮಹಿಳೆಯನ್ನು ಕೇಂದ್ರೀಕರಿಸಿದ ಕಥೆಯಾಗಿದೆ. ಇನ್ನು ಅವರ ವೃತ್ತಿಯ ಕಡೆಗೆ ಕಣ್ಣು ಹಾಯಿಸುವುದಾದರೆ, ಶಾಂತಿನಾಥರಿಗೆ ಕೊಲ್ಲಾಪುರದ ರಾಜರಾಮ ಕಾಲೇಜಿನಲ್ಲಿ ಪ್ರಾಧ್ಯಾಪಕ ವೃತ್ತಿ ದೊರಕಿತು. ಕೆಲವು ವರ್ಷ ಔರಂಗಾಬಾದ್ನಲ್ಲಿ ಪ್ರಾಧ್ಯಾಪಕರಾಗಿದ್ದರು. ನಂತರ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕುವೆಂಪು ವಿಶ್ವವಿದ್ಯಾಲಯದ ಕುಲಪತಿಗಳ ಸ್ಥಾನವನ್ನ ಗಿಟ್ಟಿಸಿಕೊಂಡರು. ಸಣ್ಣ ಕಥೆಯಲ್ಲಿನ ಅವರ ಸಾಧನೆ ಅಷ್ಟೇ ಗಮನಾರ್ಹ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ದೇಸಾಯಿಯವರ ಮೊದಲಿನ ಸಾಹಿತ್ಯ ಕೃತಿ ಸಣ್ಣ ಕಥೆಗಳ ಸಂಗ್ರಹ ಪ್ರಕಟವಾಯಿತು. ಮಂಜುಗೆಡ್ಡೆ, ಕ್ಷಿತಿಜ ಅವರ ಬಹುಚರ್ಚಿತ ಕಥೆಗಳು. ಸುಮಾರು ಐವತ್ತಕ್ಕೂ ಹೆಚ್ಚು ಕಥೆಗಳನ್ನು ಬರೆದ ದೇಸಾಯಿ ಕಥಾ ಪ್ರಕಾರಗಳಲ್ಲಿ ಅಪಾರ ಪ್ರಯೋಗಶೀಲತೆಯನ್ನು ತಂದಿದ್ದಾರೆ. ಶಾಂತಿನಾಥ ದೇಸಾಯಿಯವರ ಮುಕ್ತಿ ಮತ್ತು ಓಂ ನಮೋ ಕಾದಂಬರಿಗಳು ಭಾರತದ ಎಲ್ಲ ಹದಿನಾಲ್ಕು ಭಾಷೆಗಳಿಗೆ ಅನುವಾದಗೊಂಡಿವೆ. ಹಾಗೇನೇ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರುವ ಓಂ ನಮೋ ಕಾದಂಬರಿ ಗಿರೀಶ್ ಕಾರ್ನಾಡರ ನಿರ್ದೇಶನದಲ್ಲಿ ಟಿವಿ ಧಾರಾವಾಹಿಯಾಗಿ ಪ್ರಸಾರಗೊಂಡಿತು. ದೇಸಾಯಿಯವರ ರಾಕ್ಷಸ ಕಥಾ ಸಂಕಲನಕ್ಕೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಗೌರವ ಕೂಡ ದೊರಕಿದೆ. ಮತ್ತೊಂದೇನೆಂದರೆ ಸಂಬಂಧ ಕಾದಂಬರಿಗೆ ಸುಧಾವಾರ ಪತ್ರಿಕೆಯ ಕಾದಂಬರಿ ಪ್ರಶಸ್ತಿ ಹಾಗೂ ಪುಸ್ತಕ ರೂಪದಲ್ಲಿ ಬರುವುದಕ್ಕೂ ಮೊದಲು ಸುಧಾ ವಿಶೇಷಾಂಕದ ಜೊತೆ ಉಚಿತ ಕೊಡುಗೆಯಾಗಿ ಪ್ರಕಟವಾಗಿತ್ತು. ಸೃಷ್ಟಿ, ಬೀಜ, ಅಂತರಾಳ ಸೇರಿದಂತೆ ಹಲವಾರು ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಶಾಂತಿನಾಥ ದೇಸಾಯಿ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಮಾರ್ಚ್ ಇಪ್ಪತ್ತಾರರಂದು ನಿಧನರಾದರು.
ಎರಡು ಸಾವಿರದಲ್ಲಿ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಗೌರವ ಅರ್ಪಿತಗೊಂಡಿತು. ಇದಾಗಿತ್ತು ಈ ವಾರದ ಲೇಖಕ ವಿಶೇಷ. ಇಂತಹ ಹೆಚ್ಚಿನ ಸಾಹಿತ್ಯಾಧಾರಿತ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಹಾಗೂ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಮತ್ತೊಂದೇನೆಂದ್ರೆ, ಆಗಸ್ಟ್ ಒಂಬತ್ತು, ಹತ್ತು, ಹನ್ನೊಂದರಂದು ಕೋರಮಂಗಲದ ಸೆಂಟ್ ಜಾನ್ ಆಡಿಟೋರಿಯಂನಲ್ಲಿ Book Brahma ಸಾಹಿತ್ಯ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಡೆಯಲಿದೆ. ಈಗಾಗಲೇ ಉಚಿತ ನೋಂದಣಿ ಆರಂಭವಾಗಿದ್ದು, ನಿಮ್ಮ ಸ್ಥಳವನ್ನು ಇಂದೇ ಕಾಯ್ದಿರಿಸಿ. ಬನ್ನಿ, ಸಾಹಿತ್ಯ ಉತ್ಸವದಲ್ಲಿ ನಮ್ಮೊಂದಿಗೆ ಪಾಲ್ಗೊಳ್ಳಿ.